ಯಜ್ಞ ಪುರುಷ ಯಜ್ಞ ಪಾಲಕ ಯಜ್ಞ ಸಂಜ್ಞ ನಮೋಸ್ತುತೇ. ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿ ಮೇ ಸದಾ. ರಾಮ ರಾಮ ಹರೇ ಹರೇ ಜಯ ಕೃಷ್ಣ ಕೃಷ್ಣ ಹರೇ ಹರೇ. ರಾಮ ರಾಮ ಹರೇ ಹರೇ ಜಯ ಕೃಷ್ಣ ಕೃಷ್ಣ ಹರೇ ಹರೇ. ರಾಮಗೀತ್ಯಷ್ಟಕ ಎನ್ನುವ ಈ ಪದ್ಯವು ಕೂಡ ನಾರಾಯಣ ಪಂಡಿತಾಚಾರ್ಯರ ಒಂದು ಸುಂದರವಾದ ಕೃತಿ. ಈ ಕೃತಿಯಲ್ಲಿ ರಾಮನ ಅನೇಕ ಗುಣಗಳನ್ನ ಅತ್ಯಂತ ಸುಂದರವಾಗಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ರಾಮನ ಗುಣ ಪ್ರಸ್ತುತಿ ಮಾತ್ರ ಮಾಡುವುದಲ್ಲದೆ ರಾಮನ ಗುಣದಿಂದ ನಾವು ಕಲಿಯಬೇಕಾದ ಪಾಠದ ಎಚ್ಚರಿಕೆಯನ್ನು ಅದು ಕೊಡ್ತಾ ಹೋಗುತ್ತೆ. ರಾಮ ಏನು, ಆ ಬದುಕಿನ ಸರ್ವಸ್ವವಾಗಿ ಅವನನ್ನ ಬಹಳ ಜನ ಮೆಚ್ಚುತ್ತಾರೆ ಅಂದ್ರೆ ಅದರ ಹಿಂದೆ ಇರುವ ಆಸಕ್ತಿಗೆ ಕಾರಣವಾದ ಗುಣಗಳೇನು ಅನ್ನುವುದು ನಮಗಿಲ್ಲಿ ಸಹಜವಾಗಿ ಅರ್ಥ ಆಗುವಂತಹ ಸಂಗತಿ. ಹಾಗಾಗಿ ಈ ಪದ್ಯದ ಅನುಸಂಧಾನವನ್ನು ಮಾಡುವಾಗ ನಾವು ಎಷ್ಟು ಇದರ ಬಗ್ಗೆ ಯೋಚನೆ ಮಾಡಿದ್ರೂ ಕಮ್ಮಿನೇ. ನಾಕಿನಾಯಕ ಯಾಚನಾಂಚನಂ. ನಾಕಿ ಅಂದ್ರೆ ಕಮ್ ಅಂದ್ರೆ ಆನಂದ, ಅಕಮ್ ಅಂತಂದ್ರೆ ದುಃಖ, ನಾಕಮ್ ಅಂತಂದ್ರೆ ಮತ್ತೆ ಪರಮ ಸುಖ. ಆ ಪರಮ ಸುಖವನ್ನ ಅಂದ್ರೆ ನಾವು ಲೋಕದಲ್ಲಿ ಕಾಣುವ ಸುಖಕ್ಕಿಂತ ಹೆಚ್ಚಿನದ್ದು ಅನ್ನುವ ಕಾರಣಕ್ಕಾಗಿ ಸ್ವರ್ಗಕ್ಕೆ ನಾಕ ಅಂತ ಹೆಸರು. ಆ ನಾಕದಲ್ಲಿ ಇರುವವರು ನಾಕಿಗಳು. ಆ ನಾಕಿ, ಅದಕ್ಕೆ ನಾಯಕ ಯಾರು? ಇಂದ್ರ. ನಾಕಿ ನಾಯಕನಾದ ಇಂದ್ರ ಯಾಚನೆ ಮಾಡ್ತಾ ಇದ್ದಾನೆ. ನಾಕಿ ನಾಯಕ ಯಾಚನ. ಈ ನಾಕಿ ನಾಯಕನಾಗಿರುವ ಯಕ್ಷನ ಯಾರು ಇಂದ್ರನ ಅನೇಕ ತೊಡಕುಗಳನ್ನ ಪರಿಹರಿಸುವುದಕ್ಕೆ ಭಗವಂತ ಯಾಚನ, ಅಂಚನ ಮತ್ತು ಪೂಜನ. ಅಂಚನ ಅಂತಂದ್ರೆ ಅಂಚು ಪೂಜನೆ. ಅವನು ಯಾಚನೆ ಮಾಡ್ತಾನೆ ಅಂದ್ರೆ ಕೇವಲ ಕಷ್ಟ ಬಂದಾಗ ಮಾತ್ರ ದೇವ್ರು ನೆನಪು ಮಾಡ್ಕೊಳ್ಳೋದಲ್ಲ ಅವನು. ಇಂದ್ರ ನಮ್ಗೆ ಕಥೆಯಲ್ಲಿ ಕೇಳುವಾಗ ಸಾಮಾನ್ಯ ಕಷ್ಟ ಬಂದಾಗ ಮಾತ್ರ ಮಾತಾಡೋದು ಕಾಣಿಸುತ್ತೆ, ಬೇರೆ ಟೈಮಲ್ಲಿ ಅವ್ರು ಮಾತಾಡೋದು ಕಾಣಿಸಲ್ಲ. ಆದ್ರೆ ಇಂದ್ರನ ಸ್ವಭಾವ ಏನು ಅಂದ್ರೆ, ಅವನು ಕಷ್ಟ ಬಂದಾಗ ನಮ್ಗೋಸ್ಕರ ಪ್ರಾರ್ಥಿಸ್ತಾನೆ, ಅದು ನಮ್ಗೆ ಗೊತ್ತಿಲ್ಲ ಅಷ್ಟೇ. ಅವನು ಪ್ರಾರ್ಥಿಸುವುದು ಲೋಕಕ್ಕೋಸ್ಕರ, ಅವನ ಪ್ರಾರ್ಥನೆ ಹಿನ್ನೆಲೆ ಇರುವುದು ಸಜ್ಜನರಿಗೆ ಯಾವುದೇ ತೊಡಕುಂಟಾಗಬಾರದು ಅಂತ. ಹಾಗಾಗಿ ಲೋಕದ ಉದ್ದೇಶದಿಂದ ಅವರೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಹಾಗಾಗಿ ಯಾಚನ ಮತ್ತು ಅಂಚನ. ಯಾಚನ ಅಂತಂದ್ರೆ ಪ್ರಾರ್ಥಿಸುವುದು, ಅಂಚನ ಅಂತಂದ್ರೆ ಪೂಜಿಸುವುದು. ನಾಕಿ ನಾಯಕನಾದ ಇಂದ್ರನ ಯಾಚನೆ ಮತ್ತು ಪೂಜನೆ. ಈ ಅಂಚನಂ ಆಚರನ್, ಆ ಪೂಜೆಯನ್ನ ಸ್ವೀಕರಿಸಿ ಕೇವಲಂ ತನಗೆ ನಿಜವಾಗಿ ಅದರಿಂದ ಏನೂ ಆಗ್ಬೇಕಾಗಿಲ್ಲ, ದೇವರು ದೇವರು ದೇವತೆಗಳು ಬೇಡಿಕೊಂಡ್ರು ಅಂತನ್ನುವ ಅಷ್ಟೇ ಕಾರಣಕ್ಕೆ ನೀನು ಭಾಸ್ಕರ ಅನ್ವಯ ಭಾಸ್ಕರೋ ಭಗವಾನ್ ಅಭೂಶುಭ ಸಂಪದೆ. ಭಾಸ್ಕರ ಅಂದ್ರೆ ಭಾಹ ಕಿರಣಗಳು, ಯಾರ ಕಿರಣಗಳೇ ಯಾರ ಕೈಗಳೋ ಅವನು ಭಾಸ್ಕರ, ಸೂರ್ಯ. ಸೂರ್ಯನ ಅನ್ವಯ, ಅನ್ವಯ ಅಂದ್ರೆ ವಂಶ. ಸೂರ್ಯನ ವಂಶದಲ್ಲಿ ನೀನೇ ಒಂದು ಭಾಸ್ಕರನಾಗಿ ಸೂರ್ಯನಂತೆ ಉದಿಸಿ ಬಂದೆ. ಸಜ್ಜನರ ಬೇಡಿಕೆಗಳಿಗಾಗಿ ದೇವತೆಗಳು ಪ್ರಾರ್ಥಿಸಿದಾಗ ಅವರು ಬೇಡಿಕೊಂಡ್ರು ಅನ್ನೋ ಒಂದೇ ಕಾರಣಕ್ಕೆ ನೀನು ಓಡಿ ಬಂದು ಅಭೂಹು ಶುಭ ಸಂಪದೇ ಅಭೂಹು. ಶು ಶುಭ ಅಂದ್ರೆ ಸಜ್ಜನರು, ಸಜ್ಜನರಿಗೆ ಸುಖವನ್ನ ಕೊಡುವುದಕ್ಕಾಗಿ, ಸಂಪದವನ್ನ ತರುವುದಕ್ಕಾಗಿ ನೀನು ಅಭೂಹು ಹುಟ್ಟಿದೆ, ಉದಿಸಿ ಬಂದೆ. ತುಂಬಾ ಚಂದದ ಮಾತು. ಸಂಪತ್ತನ್ನೋದು ಜ್ಞಾನ, ಸಂಪತ್ತನ್ನೋದು ನೆಮ್ಮದಿ, ಸಂಪತ್ತನ್ನೋದು ತಾಳ್ಮೆ, ಸಂಪತ್ತನ್ನೋದು ದೈವಿ ಸಂಪತ್ತು. ಸಜ್ಜನರಿಗೆ ಬೇಕಿರುವ ದೈವೀ ಸಂಪತ್ತನ್ನು ಒದಗಿಸುವುದಕ್ಕಾಗಿ ಭಗವಾನ್ ಷಡ್ಗುಣೈಶ್ವರ್ಯ ಸಂಪನ್ನನಾಗಿ ಲೋಕದಲ್ಲಿ ನಿನಗೆ ಯಾವ ರೀತಿಯ ಮನುಷ್ಯರಿಗೆ ಒದಗುವ ದೋಷಗಳ ಅಂಟುವಿಕೆ ಇಲ್ಲ, ಅವರಿಗೆ ಅವರು ಪಡಬೇಕಾದ ಕಷ್ಟ ನೀನು ಪಡಬೇಕಾಗಿಲ್ಲ. ಆದ್ರೂ ನೀನು ಮನುಷ್ಯನಂತೆ ಇಳಿದು ಬಂದೆ, ನೀನು ವಸ್ತುತಃ ಭಗವಾನ್. ಆದ್ರೂ ಅಭೂ, ತುಂಬಾ ಚಂದದ ವಿರುದ್ಧ ಶಬ್ದಗಳಿದ್ದ ಹಾಗೆ ಇದು. ಭಗವಾನ್ ಅಂದ್ರೆ ಲೋಕದ ಈ ಎಲ್ಲಾ ಜಂಜಾಟಗಳಿಂದ ಆಚೆ ಇರುವವನು ಅಂತ. ಹುಟ್ಟದವನು ಹುಟ್ಟಿದ, ಕಷ್ಟ ಇಲ್ಲದವನು ಕಷ್ಟಪಟ್ಟವನಂತೆ ಬಂದ. ಅವನ ಕಷ್ಟ ಇಲ್ಲ, ಆಗ್ಲೂ ಭಗವಾನೇ ಅವನು. ಆದ್ರೆ ಮಾಡ್ಬೇಕಾಗಿಲ್ಲ ಅಂತಾದ್ರೂ ಕೂಡ ಅವನದನ್ನು ಮಾಡಿಯೇ ತೀರಿದ ಲೋಕಕ್ಕಾಗಿ. ಶುಭ ಸಂಪದೆ. ಸಜ್ಜನರಿಗೆ ಭ್ರಾತೃತ್ವ ಹೇಗಿರ್ಬೇಕು?
ಗುರುತ್ವ ಹೇಗಿರ್ಬೇಕು, ನೃಪತ್ವ ಹೇಗಿರ್ಬೇಕು, ಒಬ್ಬ ರಾಜನಾಗಿ ಹೇಗೆ ನಡ್ಕೊಳ್ಬೇಕು, ಒಬ್ಬ ಗೆಳೆಯನಾಗಿ ಹೇಗೆ ನಡ್ಕೊಳ್ಬೇಕು, ಒಬ್ಬ ಸ್ವಾಮಿಯಾಗಿ ಹೇಗೆ ನಡ್ಕೊಳ್ಬೇಕು, ಒಬ್ಬ ಯಜಮಾನನಾಗಿ ಹೇಗೆ ನಡ್ಕೊಳ್ಬೇಕು, ಒಬ್ಬ ಕುಟು ಕೌಟುಂಬಿಕ ವ್ಯಕ್ತಿಯಾಗಿ ತನ್ನ ವ್ಯಕ್ತಿತ್ವವನ್ನು ಹೇಗೆ ತೋರಿಸಬೇಕು ಅನ್ನುವ ಈ ಎಲ್ಲಾ ಪಾಠಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದ. ಅವನಂತೆ ಇದ್ದಾಗಲೇ ಉಳಿದದ್ದೆಲ್ಲ ಅವನಿಗೆ ಬೇಕಾದಂತೆ ಇರುತ್ತೆ. ಅವನು ಹಾಗಿಲ್ಲದೆ ಹೋದ್ರೆ ಅವನ ಜೊತೆಗೆ ಇಂದಿರೆ ಯಾಕೆ ಇಳಿದು ಬರ್ತಾಳೆ? ಅವನು ಹಾಗಿದ್ದಾನೆ ಆದ್ರಿಂದಾಗಿ ಇಂದಿರೆ ಹಾಗೆ ಇಳಿದು ಬರ್ತಾಳೆ. ಅದು ಮತ್ತೆ ಮುಂದೆ ಮಾತು ಬರುತ್ತೆ. ಯಜ್ಞಪೂರುಷ ಯಜ್ಞಪಾಲಕ ಯಜ್ಞ ಸಂಜ್ಞ ನಮೋಸ್ತುತೆ. ಸಜ್ಜನ ಸಂಪತ್ತಿಗಾಗಿ ಇಳಿದು ಬಂದೆಯಾ ಓ ಯಜ್ಞಪೂರುಷ, ಒಂದು ಇಡೀ ಕತೆ ಹೇಳಿಬಿಟ್ರು. ಯಜ್ಞದಿಂದ ಹುಟ್ಟಿ ಬಂದವಾದ್ರಿಂದಾಗಿ ಯಜ್ಞಪೂರುಷ. ಯಜ್ಞವನ್ನ, ವಿಶ್ವಾಮಿತ್ರರ ಯಜ್ಞವನ್ನ ಕಾಪಾಡಿದಾದ್ರಿಂದಾಗಿ ಯಜ್ಞಪಾಲಕ. ಋಷಿ ಮುನಿಗಳೆಲ್ಲ ನಿರಂತರ ಮಾಡುವ ಅನೇಕ ಯಜ್ಞಗಳಲ್ಲಿ ನೀನೇ ದೇವತೆ ಅಂತ ಅವರು ಪೂಜಿಸಿದ್ರು, ಯಜ್ಞ ಸಂಜ್ಞ ನಮೋಸ್ತುತೆ. ಬದುಕನ್ನೇ ಯಜ್ಞವನ್ನಾಗಿ ಸ್ವೀಕರಿಸಿದಂತಹ ಜ್ಞಾನಿಗಳಿಗೆ ನೀನು ಯಜ್ಞನಾಗಿ ಕಂಡು ಅವರಿಂದ ಪೂಜೆಗೊಂಡು ನೆಲೆಸಿದ ನೆಲೆಸಿದವನು, ನಿನಗೆ ನನ್ನ ನಮಸ್ಕಾರ. ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿಮೇ ಸದಾ. ತುಂಬಾ ಸುಂದರವಾದ ಸಾಲು. ಹೇ ರಾಮ ರಾಮ, ರಾಮ ಅಂದ್ರೆ ಆನಂದದಿಂದ ತುಂಬಿ ತುಳುಕುವವ ಅಂತ. ರಮು ಕ್ರೀಡಾಯ, ಲೀಲಾಜಾಲವಾಗಿ ಎಲ್ಲ ಕಾರ್ಯಗಳನ್ನು ನಡೆಸಬಲ್ಲವ ರಾಮ. ರಾಮ ರಾಮನೇ, ಓ ರಾಮನೇ, ನನ್ನ ಮನ ಎಂದಿಗೂ ನಿನ್ನಲ್ಲಿ ರಮಿಸುತ್ತಿರಲಿ. ರಮಾಪತೆ ಅಂತ ರಮೆಯ ಅರಸ ನೀನು. ಅವಳಿಗೆ ರಮ ಅಂತ ಹೆಸರು ಯಾಕೆ ಅಂದ್ರೆ ಅವಳು ಕೂಡ ಆನಂದಪೂರ್ಣವಾದ ಬದುಕನ್ನು ನಡೆಸುವವಳು. ಅವಳಿಗೂ ಟೆನ್ಷನ್ ಅನ್ನೋದು ಇಲ್ವೇ ಇಲ್ಲ. ಒಂದೇ ಒಂದು ಏನು ಅಂದ್ರೆ ಭಗವಂತನ ಜೊತೆ ಜೊತೆಯಾಗಿ ಹೆಜ್ಜೆ ಇಡಬೇಕು ಅಂತ, ಅವನ ಕಾರ್ಯದಲ್ಲಿ ಯಾವ ತೊಡಕು ಉಂಟಾಗಬಾರದು ಅಂತ ಸಾವಿರಾರು ಜನ ಕಾರ್ಯಭಾರ ಮಾಡುವವರಿದ್ರೂ ಕೂಡ ಲಕ್ಷ್ಮಿ ತಾನೇ ಹೋಗಿ ಆ ಕೆಲಸವನ್ನ ಮಾಡುತ್ತಾಳೆ. ಬೇರೆಯವ್ರು ಯಾರೇ ಇರ್ಲಿ, ಯಾಕೆಂದ್ರೆ ಅಷ್ಟು ಗುಣವಂತಿಕೆ ಅವನಲ್ಲಿ ಇದೆ ಅಂದ್ಮೇಲೆ ಅದಕ್ಕೆ ನಾನು ಕೂಡ ಪ್ರತಿಕ್ರಿಯಿಸಬೇಕು ಅಂತ ಅವಳ ಭಾವನೆ. ಹಾಗಾಗಿ ರಮಾಪತೆ, ರಮೆಗೆ ಪತಿಯಾದ, ರಮೆಯ ಪಾಲಕ ಶಕ್ತಿಯಾದ ಓ ರಾಮಚಂದ್ರನೇ ಅಂದ್ರೆ ಅದು ಮೂಲದಲ್ಲಿ ನಾರಾಯಣನೇ ರಾಮನಾಗಿ ಬಂದಿದ್ದಾನೆ ಅಂತ ತಿಳಿಸುವ ಮುಖ. ರಾಮ ಅಂತ ಅನ್ನೋದು ಭಗವಂತನ ರೂಪಕ್ಕೂ ಇದೆ, ಕೇವಲ ಅವತಾರದಲ್ಲಿ ಮಾತ್ರ ಅಲ್ಲ, ಅದು ಮೂಲ ರೂಪದಲ್ಲೂ ರಾಮ ಅನ್ನುವ ಶಬ್ದ ಇದೆ. ರಮಾಪತಿ ಆದ್ರಿಂದಾಗಿ ರಾಮ ಅವನು. ರಮತಾಂ, ನಿನ್ನಲ್ಲಿ ರಮಿಸಲಿ. ಯಾವುದು? ಮೇ ಮನಃ ತ್ವಯಿ ಮೇ ಮನಃ ರಮತಾಂ ಸರ್ವದಾ, ಯಾವತ್ತೂ ಒಮ್ಮೆ ಅಲ್ಲ, ಯಾವಾಗ್ಲೂ ನೆನಪಾದಾಗ, ಎಲ್ಲೋ ರಸ್ತೆಗೆ ಇಳಿದಾಗ ಜೈ ಶ್ರೀರಾಮ್ ಅಂತ ನೆನಪಾಗುದಲ್ಲ ಕಿರ್ಚಾಡ್ಲಿಕ್ಕೆ ಬೇಕು. ಒಂದು ಕೆಚ್ಚದೆ ಹುಟ್ಟುವುದಕ್ಕಾಗಿ ಆ ನಾಮಸ್ಮರಣೆಯಿಂದ ಧೈರ್ಯ ಹುಟ್ಟುತ್ತೆ ಅನ್ನೋದು ಸತ್ಯ. ಶತ್ರುಗಳ ಎದೆಯಲ್ಲಿ ಒಂದು ನಡುಕ ಹುಟ್ಟುತ್ತೆ ಅನ್ನೋದು ಸತ್ಯ. ಆದ್ರೆ ಅದು ಕೇವಲ ಇನ್ನೊಬ್ಬರನ್ನು ನಡಗಿಸ್ಲಿಕ್ಕೆ ಮಾತ್ರ ಇರುವ ಶಬ್ದ ಅಲ್ಲ, ಅದು ನಮ್ಮ ಹೃದಯದಲ್ಲಿ ಭಕ್ತಿಯ ಭೋರ್ಗರೆತವನ್ನ ಹೆಚ್ಚಿಸುವುದಕ್ಕಾಗಿರುವಂಥದ್ದು ಅನ್ನುವುದೂ ಕೂಡ ನಮಗೆ ಎಚ್ಚರದಲ್ಲಿ ಇರಬೇಕು. ಅಂತಹ ನಿನ್ನ ಹೆಸರು ನನ್ನ ಮನದಲ್ಲಿ ಸದಾ ಕುಣಿಯಲಿ. ಹೆಸರು ಮಾತ್ರ ಅಲ್ಲ, ನೀನೇ ನನ್ನ ಮನದಲ್ಲಿ ನಲಿಯುತ್ತಿರು. ರಮತಾಂ ಮನೆ ಮನಃ ತ್ವಯಿ ಮೇ ಸದಾ, ನಿನ್ನಲ್ಲಿ ನನ್ನ ಮನಸ್ಸು ಸದಾ ತುಡಿಯುತ್ತಿರಲಿ, ನಿನಗಾಗಿ ನನ್ನ ಮನಸ್ಸು ಸಂತೋಷ ಪಡುತ್ತಿರಲಿ ಅಂತ ಹೀಗೆ ಭಗವಂತನನ್ನ ಪ್ರಾರ್ಥಿಸುವ ಮಾತು ಈ ಪದ್ಯದಲ್ಲಿ ಬಂದಿದೆ. ಮತ್ತೆ ಮುಂದೆ ಇನ್ನಷ್ಟು ಕಥೆಗಳನ್ನ ಇಟ್ಟುಕೊಂಡು ಅದರ ಅನುಸಂಧಾನ ಬಂದಿದೆ. ನಾಳಿದ್ದು, ನಾಳೆ ಇಲ್ಲ, ನಾಳಿದ್ದು ಏಳು ಕಾಲಕ್ಕೆ ಮತ್ತೆ ಈ ಸ್ತೋತ್ರ ಚಿಂತನೆಯ ಮುಂದಿನ ಭಾಗವನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕೃಷ್ಣಾರ್ಪಿತಮಸ್ತು.